ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಸಾಮಾನ್ಯ ಜನರಿಂದ ಹಿಡ್ಕೊಂಡು ಎಲ್ಲ ವರ್ಗದ ಜನರಿಗೆ ಇವತ್ತು ಆರ್ಥಿಕ ಹೊರೆಯನ್ನು ಹೊರತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾ ಇದೆ ನಿನ್ನೆ ಒಂದೇ ದಿಢೀರ್ನೆ ಪೆಟ್ರೋಲು ಮತ್ತು ಡೀಸೆಲ್ ಮತ್ತು ಬೀಜ ಮತ್ತು ಗೊಬ್ಬರ ಇವತ್ತು ಸಾಮಾನ್ಯ ವ್ಯಕ್ತಿ ಕೂಡ ಇವತ್ತು ಬದುಕುವ ಸ್ಥಿತಿಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇಲ್ಲ ಅದಕ್ಕೆ ನಮ್ಮ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಇವತ್ತು ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಕೂಡ ಒಂದು ಪ್ರತಿಭಟನೆಯನ್ನು ಮಾಡಿ ಇವತ್ತು ಕಾಂಗ್ರೆಸ್ಸನ್ನು ಈ ರೀತಿ ಮಾಡ್ತಕ್ಕಂಥದ್ದು ಖಂಡನೆ ಮಾಡ್ತಕ್ಕಂಥದ್ದು ಮತ್ತು ಇದೇ ರೀತಿ ಅವರು ಧೋರಣೆ ಮುಂದುವರೆದ್ರೆ ಕಾಂಗ್ರೆಸ್ಸನ್ನು ಮುಂದಿನ ದಿವಸದಲ್ಲಿ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ ಯಾಕಪ್ಪ ಹಿಂದೆನೂ ಕೂಡ ಇವತ್ತಿನ ಮಾಜಿ ಮು ಇವತ್ತಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ಅನೇಕ ಭಾಗ್ಯಗಳನ್ನು ಕೊಡೋದ್ರ ಮುಖಾಂತರವಾಗಿ ಅವತ್ತು ಕೂಡ ಅವರು ಕೈ ಸುಟ್ಕೊಂಡಿರ್ತಕ್ಕಂಥದ್ದು ಅವರಿಗೆ ನೆನಪಿಸ್ಲಿಕ್ಕೆ ನಾನು ಇಷ್ಟಪಡ್ತೀನಿ ಮತ್ತು ಇದೇ ರೀತಿ ಒಬ್ಬ ಸಾಮಾನ್ಯ ವ್ಯಕ್ತಿಗಳ ಮೇಲೆ ಇವತ್ತು ಆರ್ಥಿಕ ಹೊರೆಯನ್ನು ಹೊರಿಸಿದರೆ ಇವತ್ತು ಮುಂದಿನ ದಿನಮಾನದಲ್ಲಿ ಇವತ್ತು ತಾಲೂಕಾ ಮಟ್ಟದಲ್ಲಿ ಕೂಡ ನಮ್ಮ ಹೋರಾಟ ಮುಂದುವರಿಯುತ್ತೆ ಈ ಸರ್ಕಾರ ಇದೇ ರೀತಿ ಇವತ್ತು ಗ್ಯಾರಂಟಿ ಅನ್ನುವಂಥ ಒಂದು ವಿಷಯನ ಇಟ್ಕೊಂಡು ಇವತ್ತು ಆರ್ಥಿಕ ಹೊರೆಯನ್ನು ಹೊಟ್ಕೊಂಡು ಯಾವುದೇ ಒಂದು ಡೆವಲಪ್ಮೆಂಟ್ ಇಲ್ಲ ರಾಜ್ಯದಲ್ಲಿ ಯಾವುದೇ ಒಂದು ತಾಲೂಕಲ್ಲಿ ಒಂದು ರಸ್ತೆ ಆಗ್ತಾ ಇಲ್ಲ ಯಾವುದೇ ಒಂದು ಯೋಜನೆ ಇಲ್ಲ ಕೇವಲ ಗ್ಯಾರಂಟಿ ಅಂತ ಹೇಳ್ಕೊಂಡು ಒಂದು ಮನೆಯಲ್ಲಿ ಎಲ್ಲೊಂದು ಕಡೆ ಕಿತ್ಕೊಳ್ಳೋದು ಇನ್ನೊಂದು ಕಡೆ ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ ಇದನ್ನು ಭಾರತೀಯ ಜನತಾ ಪಾರ್ಟಿ ನಾವು ಖಂಡನೆ ಮಾಡ್ತೇವೆ ಮತ್ತು ಇದಕ್ಕೆ ವಿರೋಧ ಮಾಡ್ತೇವೆ ಮುಂದಿನ ದಿನಮಾನದಲ್ಲಿ ಇದು ಜನ ಆಂದೋಲನದ ರೂಪದಲ್ಲಿ ಇವತ್ತು ಎಲ್ಲ ರೈತ ಬಂಧುಗಳು ಸಾಮಾನ್ಯ ವರ್ಗದ ಜನರು ಕೂಡ ಇವತ್ತು ಕಾಂಗ್ರೆಸನ್ನು ಇವತ್ತು ಕಿತ್ತು ಕಿತ್ತುಗಿತಕ್ಕಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾವು ಮಾಡ್ತೇವೆ ಅನ್ನುವಂಥ ಒಂದು ವಿಶ್ವಾಸದ ಮಾತನ್ನು ಹೇಳ್ತೇನೆ